ಆ ಗುಡ್ಡದ ಮೇಲೆಲ್ಲ ಸೈನಿಕರು ಕುಳಿತುಕೊಂಡಿರ್ತಾರೆ.
ಆ ಗುಡ್ಡದ ಮ್ಯಾಗ್ರಿ?
ಆ ಗುಡ್ಡದ ಮೇಲೆ. ಈ ಕಡೆಯಿಂದ ಅಲ್ಲಾವುದ್ದಿನ್ ಖಿಲ್ಜಿಯ ಮತ್ತು ಮೊಹಮ್ಮದ್ ಬಿನ್ ತುಘಲಕನ ಸೈನ್ಯ ಬರ್ಬೇಕಾದ್ರೆ ಅಲ್ಲಿಂದ ಬಾಣ ಬಿಡ್ತಾರೆ.
ಇಂಥ ಒಂದು ಕುದುರೆ ಕಲ್ಲಿಂದ ಯುದ್ಧ ತಂತ್ರನೀತಿಯನ್ನ ನಾವು ಇನ್ಯಾವುದೇ ಸಾಮ್ರಾಜ್ಯದಲ್ಲಿ ನೋಡಕ್ ಸಾಧ್ಯನೇ ಇರಂಗಿಲ್ಲ. ಯಾಕಂದ್ರೆ ನಾವು ಕಂಡೇ ಇಲ್ಲ, ನಾವು ಕೇಳೂನೇ ಇಲ್ಲ ಇತಿಹಾಸದಾಗ.
ಸಾಧ್ಯ ಇಲ್ಲದ ಮಾತು. ಯಾಕಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯ ಸಾಮಾನ್ಯವಾದ ಸೈನ್ಯ ಅಲ್ಲ. ವೀರ ಕಂಪಿಲರಾಯ ಆತನ ಒಂದು ಶೌರ್ಯತನದಿಂದ ಈ ಒಂದು ಕುದುರೆಕಲ್ಲಿನ ಒಂದು ಸಂರಕ್ಷಣೆಯಿಂದ ಇವತ್ತು ಅದನ್ನು ಮೆಟ್ಟಿ ನಿಲ್ತಕ್ಕಂಥ ಕೆಲಸ ಈ ಕುದುರೆಕಲ್ಲು ಮಾಡುತ್ತೆ.
1000 ಗಟ್ಲೆ ಇರುವಂತ ಸೈನ್ಯ ಲಕ್ಷಾನುಗಟ್ಲೆ ಬರುವಂತ ಮೊಹಮ್ಮದ್ ಬಿನ್ ತುಘಲಕ್ ಮತ್ತು ಅಲ್ಲಾವುದ್ದೀನ್ ಖಿಲ್ಜಿಯವರ ಸೈನ್ಯನ ನಾಶ ಮಾಡ್ತಿತ್ತು, ಅದು ಈ ಒಂದು ಕುದುರೆ ಕಲ್ಲಿನ ಮೂಲಕ.
ಹೌದು.
ನಮಸ್ಕಾರ ಕರ್ನಾಟಕ. ನಾವಿವತ್ತು ನಮ್ಗೆ ಆಲ್ಮೋಸ್ಟ್ ಗೊತ್ತಿರ್ತೈತಿ, ವಿಜಯನಗರ ಸಾಮ್ರಾಜ್ಯ 1336ರೊಳಗ ಸ್ಥಾಪನೆ ಆತು. ಆದ್ರೆ ಅದಕ್ಕಿಂತ ಆದಿಯಾಗಿ ಅದ್ರ ಮೂಲ ಹೆಂಗೈತಿ ಅಂತ ಸ್ಥಾಪನೆ ಕಾರಣದವ್ರು ಯಾರಂತಂದ್ರೆ ಇಲ್ಲಿ ಅವರ ವಂಶಸ್ಥರಾದಂತ ರಾಜೇಶ್ ನಾಯಕ್ ಅವ್ರು ಅದಾರೆ. ಸೊ ಅವ್ರ ಜೊತೆ ನಾವು ಇವಾಗ ಮಾತಾಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ. ಕನ್ನಡಿಗ ಯೂಟ್ಯೂಬ್ ಚಾನೆಲ್ ಅವರಿಗೆ ನಮ್ಮ ಕಡೆಯಿಂದ ನಮಸ್ಕಾರ.
ನಮಸ್ಕಾರ.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ.
ಈಗ ಗಂಡುಗಲಿ ಕುಮಾರರಾಮ ಮತ್ತು ಇಲ್ಲಿ ಕಂಪಿಲ ಸಾಮ್ರಾಜ್ಯ ಅಂತ ಒಂದು ಹಳೆಯ ಸಾಮ್ರಾಜ್ಯ ಇತ್ತು. ಅದೇ ಮುಂದೆ ವಿಜಯನಗರ ಸಾಮ್ರಾಜ್ಯಕ್ಕೆ ಒಂದು ಅಡಿಪಾಯನ್ನ ಹಾಕೊಟ್ರು ಅಂತಂದ ಕೆಲವೊಂದಿಷ್ಟು ಕುರುಹುಗಳ ಮೂಲಕ ಮತ್ತು ಇಲ್ಲಿರುವಂತ ಕೋಟೆ ಕೊತ್ತಲಗಳ ಮೂಲಕ ನಿಮ್ಗೆ ತಿಳಿಸ್ತೀವಿ. ಸೊ ನಡ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇಲ್ಲಿಂದ ಮೊದಲಿಗೆ ಕುದುರೆ ಕಲ್ಲಿಗೆ ಹೋಗೋಣ.
ಬನ್ನಿ, ಕುದುರೆಕಲ್ಲಿ ಹೋಗೋಣ, ಅಲ್ಲಿ ಏನೈತೆ ಅಂತ ತೋರ್ಸೋಣ.
ಮುಮ್ಮಡಿ ಸಿಂಗನಾಯಕ ಮತ್ತು ವೀರ ಕಂಪಿಲರಾಯನ ಕಾಲದಲ್ಲಿ ಈ ಕುದುರೆಕಲ್ಲು ಹಾಕಿರ್ತಕ್ಕಂಥದ್ದು. ಅಲ್ಲಾವುದ್ದೀನ್ ಖಿಲ್ಜಿಯ ದಾಳಿ ಮಾಡಬೇಕಾದ್ರೆ ಈ ವೀರ ಕಂಪಿಲರಾಯನಿಗೆ ಮತ್ತು ಮುಮ್ಮಡಿ ಸಿಂಗನಾಯಕನಿಗೆ ಆ ಗುಡ್ಡದ ಮೇಲೆಲ್ಲ ಸೈನಿಕರು ಕುಳಿತುಕೊಂಡಿರ್ತಾರೆ.
ಆ ಗುಡ್ಡದ ಮ್ಯಾಗ್ರಿ?
ಆ ಗುಡ್ಡದ ಮೇಲೆ. ಈ ಕಡೆಯಿಂದ ಅಲ್ಲಾವುದ್ದೀನ್ ಖಿಲ್ಜಿಯ ಮತ್ತು ಮೊಹಮ್ಮದ್ ಬಿನ್ ತುಘಲಕನ ಸೈನ್ಯ ಬರ್ಬೇಕಾದ್ರೆ ಅಲ್ಲಿಂದ ಬಾಣ ಬಿಡ್ತಾರೆ.
ಆ ಬಂಡೆ ಮೇಲೆ ಕುಂತ್ಕೊಂಡು ಬಾಣ ಬಿಡ್ತಾರೆ. ಬಾಣ ಬಿಟ್ಟಾಗ ಆ ಕುದುರೆಗಳು ಬಂದು ಇಲ್ಲಿ ಬಿದ್ದು ಅವರಿಗೆ ಸೋಲನ್ನು ಆಗುತ್ತೆ. ಹಾಗಾಗಿ ಈ ಕುದುರೆಕಲ್ಲು ಕುಮಾರರಾಮನ ಕುಮ್ಮಟದುರ್ಗದ ನಾಲ್ಕು ದಿಕ್ಕುಗಳಲ್ಲಿ ಈ ಕುದುರೆಕಲ್ಲುಗಳಿವೆ.
ಅಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಮೊಹಮ್ಮದ್ ಬಿನ್ ತುಘಲಕನ ಸೈನ್ಯವನ್ನು ತಡೆಗಟ್ಟಿದಂತ ಕುದುರೆ ಕಲ್ಲುಗಳಿವು.
ಎಸ್. ಮತ್ತು ಕುಮ್ಮಟದುರ್ಗದ ಕೋಟೆ, ಕುಮ್ಮಟದುರ್ಗದ ರಾಜಧಾನಿಗೆ ಶ್ರೀರಕ್ಷೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ ಈ ಕುದುರೆಕಲ್ಲಿಗೆ. ಈ ಕುದುರೆಕಲ್ಲಿಂದನೇ ಕುಮ್ಮಟದುರ್ಗ ಇವತ್ತು ನಮ್ಮ ಭಾರತ ದೇಶದಲ್ಲಿ ಬಹಳ ಪ್ರಸಿದ್ಧಿಯಾಗಿದೆ. ಇದೇ ತರ ವಿಜಯನಗರ ಕಾಲದ ಪ್ರೌಢದೇವರಾಯ ಮತ್ತು ಕೃಷ್ಣದೇವರಾಯನ ಅವಧಿಯಲ್ಲಿ ಕುಮಾರರಾಮನ ಕುಮ್ಮಟದುರ್ಗದಲ್ಲಿ ಇರ್ತಕ್ಕಂಥ ಈ ಮುಮ್ಮಡಿ ಸಿಂಗನಾಯಕ ಮತ್ತು ವೀರಕಂಪಿಲರಾಯ ಸ್ಥಾಪಿಸಿದಂತ ಕುದುರೆಕಲ್ಲುಗಳನ್ನು ವಿಜಯನಗರದ ಅರಸರು ತಾವು ಸಹ ಮುಂದುವರ್ಸ್ಕೊಂಡು ಹೋಗಿದ್ದು ಇವತ್ತಿಗೆ ನಾವು ವಿಜಯನಗರದಲ್ಲಿ ಕಾಣಬಹುದು.
ಅಂದ್ರೆ ಇಂಥ ಒಂದು ಕುದುರೆ ಕಲ್ಲಿಂದ ಒಂದು ಯುದ್ಧ ತಂತ್ರನೀತಿಯನ್ನ ನಾವು ಇನ್ಯಾವುದೇ ಸಾಮ್ರಾಜ್ಯದಲ್ಲಿ ನೋಡಕ್ ಸಾಧ್ಯನೇ ಇರಂಗಿಲ್ಲ. ಯಾಕಂದ್ರೆ ನಾವು ಕಂಡೇ ಇಲ್ಲ, ನಾವು ಕೇಳೋನೇ ಇಲ್ಲ ಇತಿಹಾಸದಾಗ.
ಸಾಧ್ಯ ಇಲ್ಲದ ಮಾತು. ಯಾಕಂದ್ರೆ ಅಲ್ಲಾವುದ್ದೀನ್ ಖಿಲ್ಜಿಯ ಸೈನ್ಯ ಸಾಮಾನ್ಯವಾದ ಸೈನ್ಯ ಅಲ್ಲ. ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ರಾಜರು, ಉತ್ತರ ಭಾರತದವರು ಅಲ್ಲಾವುದ್ದೀನ್ ಖಿಲ್ಜಿಯ ಸಾಮಂತರಾಗಿ ಕೆಲಸ ಮಾಡ್ತಾರೆ. ಮತ್ತು ನಮ್ಮ ದಕ್ಷಿಣ ಭಾರತದ ಆನೆಗೊಂದಿ ಕುಮ್ಮಟದುರ್ಗದ ಬೇಡರ ರಾಜ ವೀರ ಕಂಪಿಲರಾಯ ಆತನ ಒಂದು ಶೌರ್ಯತನದಿಂದ ಈ ಒಂದು ಕುದುರೆಕಲ್ಲಿನ ಒಂದು ಸಂರಕ್ಷಣೆಯಿಂದ ಇವತ್ತು ಅದನ್ನು ಮೆಟ್ಟಿ ನಿಲ್ತಕ್ಕಂಥ ಕೆಲಸ ಈ ಕುದುರೆಕಲ್ಲು ಮಾಡುತ್ತೆ.
ಅಂದ್ರೆ ಒಂದು ಯುದ್ಧದಲ್ಲಿ ಪ್ರತಿಯೊಂದು ತಂತ್ರನೀತಿಗಳಲ್ಲಿ ಈ ಕುದುರೆ ಕಲ್ಲು ಕೂಡ ಒಂದು ಜಾಸ್ತಿ ಪ್ರತಿನಿಧಿಯನ್ನ ಪಡ್ಕೊಂಡೈತಿ.
ಎಸ್. ಯಾವ ಅರಸರು ಈ ಕುದುರೆಕಲ್ಲನ್ನು ಅಳವಡಿಸಿಲ್ಲ. ಅವಾಗಿನ ಒಂದು ತಂತ್ರಜ್ಞಾನ ನೋಡ್ರಿ, ಕಂಪಿಲರಾಯ ಮತ್ತು ಮುಮ್ಮಡಿ ಸಿಂಗನಾಯಕನ ಯಾವ ರೀತಿ ತಂತ್ರಜ್ಞಾನ ಇತ್ತು, ಯುದ್ಧ ನೀತಿ ಯಾವ ರೀತಿ ಇತ್ತು ಅನ್ನೋದಕ್ಕೆ ಇವತ್ತು ಈ ಕುದುರೆಕಲ್ಲೇ ಸಾಕ್ಷಿ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು.
ಇವಾಗ ಸೈನಿಕರು ಮೇಲೆ ಕುತ್ಕೊಂಡು ಬಾಣ ಚಲಾಯಿಸ್ತಿದ್ರು ಅಂತ ಹೇಳಿದ್ರಲ್ಲ ಸರ್, ಅವ್ರ ಸೈನ್ಯದ ಬಲ ಎಷ್ಟಿತ್ರಿ ಇಲ್ಲಿ?
ಸೈನ್ಯದ ಸಂಖ್ಯೆ ಬಹಳ ಕಡಿಮೆ ರೀ, ಸಾವಿರಗಟ್ಟಲೆ ಇತ್ತು.
ಸಾವಿರಗಟ್ಲೆ ಎಷ್ಟೇ, 1000 ಗಟ್ಲೆ ಇರುವಂತ ಸೈನ್ಯ ಲಕ್ಷಾನುಗಟ್ಲೆ ಬರುವಂತ ಮೊಹಮ್ಮದ್ ಬಿನ್ ತುಘಲಕ್ ಮತ್ತು ಅಲ್ಲಾವುದ್ದೀನ್ ಖಿಲ್ಜಿಯವರ ಸೈನ್ಯನ ನಾಶ ಮಾಡ್ತಿತ್ತು. ಅದು ಈ ಒಂದು ಕುದುರೆ ಕಲ್ಲಿನ ಮೂಲಕ.
ಹೌದು.
ಇದರಿಂದ ತಿಳಿದು ಬರ್ತೈತ್ರಿ ನಮ್ಗ ಈ ನಮ್ಮ ಕಂಪಿಲಿ ಸಾಮ್ರಾಜ್ಯದ ಸೈನ್ಯ ಎಷ್ಟು ಬಲಿಷ್ಠವಾಗಿತ್ತು ಮತ್ತು ಅವ್ರ ಯುದ್ಧ ತಂತ್ರಗಾರಿಕೆಗಳು, ಅವರ ಎದೆಗಾರಿಕೆ ಮತ್ತು ಅವರ ಒಂದು ಪ್ರತಿಯೊಂದನ್ನು ಕೂಡ ನಾವು ಇಲ್ಲಿರುವಂತ ಕೆಲವೊಂದಿಷ್ಟು ಮಾಹಿತಿ ಮೂಲಕ ತಿಳ್ಕೊಬಹುದು. ಅದ್ರೊಳಗ ಈ ಕುದುರೆ ಕಲ್ಲು ಕೂಡ ಒಂದು.
ವರಂಗಲ್ಲಿನ ಅರಸರು 1315ರಲ್ಲಿ ಕಂಪಿಲರಾಯನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿದಂತ ಸಂದರ್ಭದಲ್ಲಿ ಬಹಳ ದೊಡ್ಡ ಸೈನ್ಯ ಇರ್ತೈತಿ. 1315ರಲ್ಲಿ ವರಂಗಲ್ಲಿನ ಪ್ರತಾಪರುದ್ರನ ಮಗ ತನ್ನ ಸೇನೆ ತಗೊಂಡು ಬರ್ತಾನೆ. ತಗೊಂಡು ಬಂದಾಗ ಕಂಪಿಲರಾಯ ಆ ಸೈನ್ಯವನ್ನು ಎದುರಿಸಿದಾನ. ಬಟ್ ಆದ್ರೆ ವರಂಗಲ್ಲರಿಗೆ ಕುಮ್ಮಟ ರಾಜ್ಯ ಗೆಲ್ಲಕ್ಕೆ ಆಗೋದಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ಈ ಒಂದು ಸುತ್ತುವರೆದ ಗುಡ್ಡ ಆಗಿರ್ಬೋದು, ಕುದುರೆಕಲ್ಲ ಆಗಿರ್ಬೋದು, ಇನ್ನೂ ಅನೇಕ ಕಂಪಿಲರಾಯ ಮತ್ತು ಮುಮ್ಮೇಡ ಸಿಂಗನಾಯಕನ ಯುದ್ಧದ ನೀತಿಗಳನ್ನು ನಾವು ಪ್ರತಿಯೊಬ್ಬರು ಕನ್ನಡಿಗರು ಇವತ್ತು ತಿಳ್ಕೋಬೇಕಾದಂತ ಒಂದು ಅವಶ್ಯಕತೆ ಇದೆ.
ನಮ್ದು ಒಂದು ದುರಾದೃಷ್ಟ ಏನಂದ್ರಿ, ನಮಗ ಬೇರೆ ಕಡೆಯಿಂದ ರಾಜರು ನಮಗ್ ಬೇಕ, ಅವ್ರ ಅನುಯಾಯಿಗಳು ಬೇಕು, ಅವ್ರ ತತ್ವಗಳು ಬೇಕು, ಅವ್ರ ಪ್ರತಿಯೊಂದು ಅವ್ರ ಶೌರ್ಯಗಳು ನಮ್ಮ ಕತೆ, ಅವ್ರ ಯಶೋಗಾಥೆಗಳು ಬೇಕು. ಆದ್ರ ನಮ್ಮಲ್ಲೇ ಇರುವಂತ ರಾಜ್ಯಗಳ ಬಗ್ಗೆ ನಮಗ ಮಾಹಿತಿ ಇಲ್ಲ. ಅಂದ್ರೆ ತಿಳ್ಕೊಳಂತ ಒಂದು ಆಸಕ್ತಿ ಕೂಡ ನಮಗ್ ಕಡಿಮೆ.
ಆಸಕ್ತಿ ಇಲ್ಲ.
ಸೊ
ನಮ್ಮಲ್ಲಿ ಏನಾಗಿದೆ ಅಂದ್ರೆ ಇಲ್ಲಿ ಮುಖ್ಯ ಕಾರಣ ಇವತ್ತು ಇಂಥ ಒಂದು ಐತಿಹಾಸಿಕ ಸ್ಥಳ ಬೆಳಕಿಗೆ ಬರಲು ಕಾರಣ ಏನಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ರಾಜಕೀಯ ರಾಜಕಾರಣಿಗಳು ಮತ್ತು ಕನ್ನಡ ಪರ ಸಂಘಟನೆ ಸಂಘ ಸಂಸ್ಥೆಗಳು ಇದ್ರ ಬಗ್ಗೆ ಬೆಳಕು ಚೆಲ್ಲದ ಕಾರಣಕ್ಕಾಗಿ ಇವತ್ತು ಇಂಥ ಒಂದು ಇತಿಹಾಸವನ್ನು ಮುಚ್ಚತಕ್ಕಂಥ ಕೆಲಸ ನಡೀತಾ ಇದೆ. ಮುಂದೆ ಇದೇ ರೀತಿ ನಮ್ಮ ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಇದೇ ರೀತಿ ನಾವು ಮಂಕಾಗಿ ಬೇರೆ ರಾಜ್ಯದ ರಾಜರುಗಳನ್ನು ವೈಭವೀಕರಿಸೋದಾದರೆ ನಮ್ಮ ಕನ್ನಡಕ್ಕೆ ಆಗಿರ್ಬೋದು, ನಮ್ಮ ಕನ್ನಡತ್ವಕ್ಕಾಗಿರ್ಬೋದು ಬೆಲೆ ಇಲ್ಲದಂತ ಪರಿಸ್ಥಿತಿ ಮುಂದೊಂದಿನ ಬರುತ್ತೆ. ಇದನ್ನು ನಾವು ಕಾದು ನೋಡಬೇಕಾಗುತ್ತದೆ. ನಾವು ಈಗಲೇ ಎಚ್ಚರಗೊಂಡು ನಮ್ಮ ಕನ್ನಡವನ್ನು ಉಳಿಸ್ತಕ್ಕಂಥ ಕೆಲಸ ಪ್ರತಿಯೊಬ್ಬ ಕನ್ನಡಿಗನು ಕುಮಾರರಾಮನ ಆದರ್ಶಗಳು, ಮುಮ್ಮಡಿ ಸಿಂಗನಾಯಕನ ಒಂದು ವೀರತ್ವ, ಕಂಪಿಲರಾಯನ ಒಂದು ಶೂರತ್ವ ನಮ್ಮ ಪ್ರತಿಯೊಬ್ಬ ಕನ್ನಡಿಗನು ಅಳವಡಿಸಿಕೊಂಡು ಆ ಒಂದೊಂದು ಸ್ಮಾರಕಗಳನ್ನು ನಾವು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಸ್ವಾಭಿಮಾನಕ್ಕೆ, ಧೈರ್ಯಕ್ಕೆ, ಶೌರ್ಯಕ್ಕೆ ಹೆಸರುವಾದಿ ಅಂತ ನಮ್ಮ ಕನ್ನಡಿಗರು ಅಂದ್ರೆ ನಮ್ಮ ಹಿರಿಯರ ಒಂದು ತತ್ವಗಳನ್ನ, ಆದರ್ಶಗಳನ್ನ ನಾವು ನಮ್ಮ ಜೀವನದಾಗ ಅಳವಡಿಸ್ಕೊಂಡು ಹೋಗದೆ ಇದ್ರೆ ನಾವು ಯಾವ ರೀತಿಯಾದ ಒಂದು ಪರಿಸ್ಥಿತಿ ಬರ್ತೀವಿ ಅನ್ನೋದಕ್ಕ ಇಲ್ಲೇ ನಿದರ್ಶನಗಳಿವೆ. ನಿಮ್ಮನ್ನ ನೋಡ್ತಾ ಇರ್ಬೋದು, ಎಂತ ದೊಡ್ಡ ಕೋಟೆ ಇದು. ಮೊಹಮ್ಮದ್ ಬಿನ್ ತುಘಲಕ್, ಅಲ್ಲಾವುದ್ದಿನ್ ಖಿಲ್ಜಿ ಅಂದ್ರೆ ಸಣ್ಣ ಸಾಮಾನ್ಯವಾದ ಸೈನ್ಯ ಅಲ್ಲ ಅವ್ರದ್ದು. ಸೊ ಅಂತ ಸೈನ್ಯವನ್ನ ಎದುರಿಸಿ ನಮ್ಮ ಕರ್ನಾಟಕದಿಂದ ಒಡೆದು ಓಡಿಸಿದಂತ ಒಂದು ಕೀರ್ತಿ ನಮ್ಮ ಕಂಪಿಲರಾಯ ಮತ್ತು ಗಂಡುಗಲಿ ಕುಮಾರರಾಮರಿಗೆ ಸಲ್ಲತ್ತ ಅಂದ್ರ, ಸೊ ನಾವ್ ಯೋಚನೆ ಮಾಡ್ಬೇಕು. ನಮಗ ಅದೆಲ್ಲ ಏನ್ ಬೇಕಾಗಿಲ್ಲ, ನಮಗ್ ಬೇಕಾಗಿರೋದು ಒಂದ ಬೇರೆದವ್ರು ಬೇರೆದವ್ರು ಬೇರೆದವ್ರು, ನಮ್ಮವ್ರು ನಮಗ್ ಬೇಡ. ಸೊ ಅಂತ ಒಂದು ಮನಸ್ಥಿತಿ ಒಳಗ ನಾವ್ ಅದೀವಿ. ಅದನ್ನೆಲ್ಲಾ ಬಿಟ್ಟು ನಮ್ ತನವನ್ನ ನಾವು ಉಳಿಸ್ಕೋಬೇಕಂದ್ರ ನಮ್ಮಲ್ಲಿರುವಂತ ರಾಜರು ಮತ್ತು ಇನ್ನೂ ಅನೇಕ ಕೆಲವೊಂದಿಷ್ಟು ಮಹಾನ್ ವ್ಯಕ್ತಿಗಳನ್ನ ನಾವು ಸ್ಮರಿಸ್ಬೇಕು ಮತ್ತು ಕೆಲವೊಂದಿಷ್ಟು ಕುರುಹುಗಳನ್ನ ಉಳಿಸ್ಕೊಂಡು ಹೋಗ್ಬೇಕು. ಸೊ ಆ ಕೆಲಸ ನಡಿಲಿಲ್ಲ ಅಂದ್ರ ನಾವೇನು ಕೂಡ ಜೀವನದಾಗ ನಮ್ಮನ್ನ ನಾವು ನಮ್ಮ ಐಡೆಂಟಿಟಿ ನಾವು ಕಳ್ಕೊಂತೀವಿ ಅಂತಾನೆ ಅರ್ಥ.
ಮೊಹಮ್ಮದ್ ಬಿನ್ ತುಘಲಕ್ಕನ ಸೈನ್ಯ ಆಗಿರ್ಬೋದು, ಅಲ್ಲಾವುದ್ದೀನ್ ಸೈನ್ಯ ಆಗಿರ್ಬೋದು, ಇಲ್ಲಿ ಬೂದುಗುಂಪ, ಹಳೆಕುಂಟ, ಚಂದ್ರಗಿರಿ ಅಂತ ಬರುತ್ತೆ. ಆ ಮಾರ್ಗವಾಗಿ ಈ ಕುಮ್ಮಟದುರ್ಗಕ್ಕೆ ಮುತ್ತಿಗೆ ಹಾಕ್ತಿದ್ರು. ಮುತ್ತಿಗೆ ಹಾಕಬೇಕಾದಂತ ಸಂದರ್ಭದಲ್ಲಿ ಈ ಕುದುರೆ ಕಲ್ಲು ಬಹಳ ರಕ್ಷಣೆ ಮಾಡ್ತಿತ್ತು. ಅದೇ ತರ ಇನ್ನೊಂದು ಕುದುರೆ ಕಲ್ಲು ಇದೆ ಈ ಸೈಡ್, ಈ ಭಾಗದಲ್ಲಿ. ಅದು ಇದಕ್ಕಿಂತ ಬಹಳ ಮಹತ್ವದ ಕುದುರೆ ಕಲ್ಲು. ಕುಮಾರರಾಮನ ಕುಮ್ಮಟಕ್ಕೆ ಹೇಳ್ಬೇಕಂದ್ರೆ ನಾಲ್ಕು ಕಡೆ ಕುದುರೆ ಕಲ್ಲುಗಳಿವೆ. ಆ ನಾಲ್ಕು ಕಡೆ ಕುದುರೆ ಕಲ್ಲುಗಳು ಮತ್ತು ಕುಮಾರರಾಮನ ಕೋಟೆ ಈ ಒಂದು ರಾಜಧಾನಿಗೆ ರಕ್ಷಾ ಕವಚ ಇದ್ದಂಗೆ ಇದ್ದು ಅಂತ ಹೇಳ್ಬೋದು. ಹಾಗಾದ್ರೆ ಮುಂದಿನ ನೋಡುವ ಹಾಲು ಬಾವಿ ಅಂತಿದೆ. ಕುಮಾರರಾಮನ ಕುಮ್ಮಟದ ದುರ್ಗದ ಒಂದು ಜನರಿಗೆ ನೀರು ಉಣಿಸ್ತಕ್ಕಂಥ ಬಾವಿ, ಆ ಬಾವಿ ನೋಡಕ್ ಹೋಗೋಣ.
ಬನ್ನಿ ವೀಕ್ಷಕರೇ, ಹೋಗೋಣ.
ವಿಜಯನಗರ ಸ್ಥಾಪನೆ ಮಾಡಿದರು ಕರ್ನಾಟಕದ ಇತಿಹಾಸದಲ್ಲಿ.